Hello folks, welcome to talkintown. ಏಷ್ಯಾದ ನಂಬರ್ ಒನ್ ಶ್ರೀಮಂತ mukesh ambani ಅವರ ಕಿರಿಯ ಪುತ್ರ ಅನಂತ್ ಅಂಬಾನಿ ವಿವಾಹ ಕೋಟ್ಯಂತರ ರೂಪಾಯಿ ವೆಚ್ಚದಲ್ಲಿ ಅದ್ಧೂರಿಯಾಗಿ ನೆರವೇರಿದೆ. ಬರೋಬ್ಬರಿ ಐದು ಸಾವಿರ ಕೋಟಿ ರೂಪಾಯಿಯನ್ನ ಇದಕ್ಕೆ ವ್ಯಯಿಸಲಾಗಿದೆ ಅಂತ ಸುದ್ದಿನೂ ಇದೆ. ಆ ಕಾರಣಕ್ಕೆ ಜಗತ್ತಿನಾದ್ಯಂತ ಈ ಮದುವೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಭಾರತ ಮತ್ತು ಜಗತ್ತಿನಾದ್ಯಂತದ ಅನೇಕ ಸೆಲೆಬ್ರಿಟಿಗಳು ಕೂಡ ಈ ಮದುವೆಗೆ ಬಂದು ಭಾಗವಹಿಸಿದ್ರು, ಹಲವರು ಮನರಂಜಿಸಿದ್ರೂ ಕೂಡ. ಇಷ್ಟೆಲ್ಲದರ ಜೊತೆಗೆ ಈಗ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇರೋದೇನಪ್ಪಾ ಅಂದ್ರೆ ಅನಂತ್ ಮತ್ತೆ ರಾಧಿಕಾ ಮದುವೆ ಮಾಡಿಸಿದ ಪೂಜಾರಿಯ ವಿಚಾರ. ಮದುವೆಗೆ ಬಂದವ್ರಿಗೆ ಎರಡೂವರೆ ಕೋಟಿ ವಾಚ್ ಕೊಟ್ರು, ಮದುವೆಗೆ ಐದು ಸಾವಿರ ಕೋಟಿ ಖರ್ಚು ಮಾಡಿದ್ರು, ಜಸ್ಟಿನ್ ಬೈಬರ್ನೇ ಕರ್ಸಿದ್ರು. ಹಾಗಿದ್ರೆ ಮದುವೆ ಮಾಡಿಸಿದ ಪುರೋಹಿತರಿಗೆ ಎಷ್ಟು ಕೊಟ್ರು ಅಂಬಾನಿ? ಈ ವಿಷಯ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಮುಖೇಶ್ ನೀತಾ ಅಂಬಾನಿ ಅವರ ಕಿರಿಯ ಪುತ್ರ ಅನಂತ್ ಅಂಬಾನಿ ಅವರ ವಿವಾಹ ಶತಮಾನಗಳ ಕಾಲ ನೆನಪಿನಲ್ಲಿ ಉಳಿಯೋ ಹಾಗೆ ಅದ್ಧೂರಿಯಾಗಿ ನೆರವೇರಿದೆ. ಈ ಮದುವೆ ಸಮಾರಂಭದಲ್ಲಿ ವಿದೇಶದ ಅನೇಕ ಸೆಲೆಬ್ರಿಟಿಗಳು ಭಾಗಿಯಾಗಿದ್ರು. ಈ ವಿವಾಹ ಮಹೋತ್ಸವಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅತಿಥಿಗಳಿಗೆ ಅಷ್ಟೇ ಮೊತ್ತದ ಉಡುಗೊರೆಯನ್ನು ನೀಡಲಾಯಿತು. ಜೊತೆ ಜೊತೆಗೆ ಅನಂತ್ ಮತ್ತು ರಾಧಿಕಾ ಮದುವೆ ಮಾಡಿಸಿದ ಪೂಜಾರಿ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ನಡೀತಾ ಇದೆ. ಹಾಗಿದ್ರೆ ಆ ಪೂಜಾರಿ ಯಾರು? ಈ ಪೂಜಾರಿಗೆ ಅಂಬಾನಿ ಎಷ್ಟು ದಕ್ಷಿಣೆ ಕೊಟ್ಟಿದ್ದಾರೆ? ಈ ಪ್ರಶ್ನೆಗಳು ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಖ್ಯಾತ ಜ್ಯೋತಿಷಿ ಪುರೋಹಿತ ಪಂಡಿತ್ ಚಂದ್ರಶೇಖರ್ ಶರ್ಮಾ ಅವರು ಅನಂತ್ ಅಂಬಾನಿ ಮದುವೆ ಮಾಡಿಸಿದ್ದಾರೆ. ಈ ಚಂದ್ರಶೇಖರ್ ಶರ್ಮಾ ಅಂಬಾನಿ ಕುಟುಂಬದಲ್ಲಿ ಜರುಗುವ ಅನೇಕ ಪೂಜಾ ಕಾರ್ಯಕ್ರಮಗಳು, ಶುಭ ಕಾರ್ಯಕ್ರಮಗಳನ್ನ ಇವರೇ ಖುದ್ದು ಮಾಡಿಸೋದು. ಗುಜರಾತ್ನ ಜಮಾನಗರದಲ್ಲಿ ನಡೆದ ಅನಂತ್ ಅಂಬಾನಿಯವರ ವಿವಾಹ ಪೂರ್ವ ಸಮಾರಂಭದಲ್ಲಿ ಕೂಡ ಚಂದ್ರಶೇಖರ್ ಶರ್ಮಾ ಉಪಸ್ಥಿತರಿದ್ದರು. ಈ ಗಣೇಶ ಚತುರ್ಥಿ ಸೇರಿದ ಹಾಗೆ ಅಂಬಾನಿ ಕುಟುಂಬದ ಪ್ರತಿ ಸಂಭ್ರಮಾಚರಣೆಯಲ್ಲಿ ಕೂಡ ಈ ಗುರುಜಿ ಇದ್ದೇ ಇರ್ತಾರೆ. ಕೆಲವು ದಿನಗಳ ಹಿಂದೆ ಮುಂಬೈ ಇಂಡಿಯನ್ಸ್ ತಂಡದೊಂದಿಗೆ ಕೂಡ ಇವರು ಕಾಣಿಸ್ಕೊಂಡಿದ್ರು. ಹೀಗೆ ಸಾಮಾನ್ಯವಾಗಿ ನಮ್ಮ ನಿಮ್ಮ ಮದುವೆಯಲ್ಲಿ ಪೌರೋಹಿತ್ಯ ನಿರ್ವಹಿಸೋರಿಗೆ ಒಂದು ಇಪ್ಪತ್ತೈದು ಸಾವಿರ ಅಥವಾ ಹದಿನೈದು ಸಾವಿರ, ಮೂವತ್ತು ಸಾವಿರ ಈ ರೀತಿ ಅವರ ಅನುಕೂಲಕ್ಕೆ ತಕ್ಕಂತೆ ಕೊಡ್ತಾರೆ. ಆದರೆ ಇಲ್ಲಿ ಚಂದ್ರಶೇಖರ್ ಶರ್ಮಾನಿಗೆ ಅಂಬಾನಿ ಲಕ್ಷ ಲಕ್ಷ ರೂಪಾಯಿ ದಕ್ಷಿಣೆ ಕೊಟ್ಟಿದ್ದಾರೆ, ಮನೆ ಮತ್ತು ಕಾರನ್ನು ಕೂಡ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಐಷಾರಾಮಿಯ ಒಂದು ವಸತಿ ಮತ್ತು ದೊಡ್ಡ ದುಬಾರಿ ಉಡುಗೊರೆಗಳನ್ನು ಕೊಟ್ಟಿದ್ದಾರೆ ಅಂತ ವರದಿ ಆಗ್ತಾ ಇದೆ. ಆದರೆ ಇದು ಯಾವುದು ಕೂಡ ಅಧಿಕೃತವೂ ಅಲ್ಲ, ಹಾಗಂತ ಇದಕ್ಕಿಂತ ಕಮ್ಮಿ ಕೊಟ್ಟಿದ್ದಾರೆ ಅಂತಾನೂ ಅಲ್ಲ. ನೋಡಿ, ಆ ಪೂಜಾರಿಗೆ ಕೊಟ್ಟಿರೋ ದಕ್ಷಿಣೆ ದುಡ್ಡಲ್ಲಿ ಎಷ್ಟೋ ಜನ ಜೀವನನೇ ಸೆಟ್ಲ್ ಮಾಡ್ಕೊಬೋದೇನೋ. ಅದಕ್ಕೆ ಹೇಳೋದು, ಅಂಬಾನಿ ಮನೆ ಮದುವೆ ಅಂದರೆ ಇನ್ನೂ ಐನೂರು ವರ್ಷಕ್ಕೂ ನೆನಪಲ್ಲಿ ಉಳಿಯುತ್ತೆ ಅಂತ. ಏನೇ ಹೇಳಿ, ಈ ಪೂಜಾರಿ ಅಂತೂ ಯಾವ ಜನ್ಮದ ಪುಣ್ಯ ಮಾಡಿದ್ರೋ ಏನೋ, ಒಂದು ಮದುವೆ ಮಾಡಿಸಿ ಎರಡು ತಲೆಮಾರ್ಗಾಗುವಷ್ಟು ಆಸ್ತಿ ಮಾಡ್ಕೊಂಡು ಸೆಟ್ಲಾದ್ರು.